ನಮಸ್ಕಾರ ವೀಕ್ಷಕರೇ, ದೆಹಲಿ ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ರಾಷ್ಟ್ರ ರಾಜಧಾನಿಯ ಚುಕ್ಕಾಣಿ ಹಿಡಿಯೋರು ಯಾರು ಅನ್ನುವಂತಹ ಕುತೂಹಲ ದೇಶಾದ್ಯಂತ ಗರಿಗೆದರಿದೆ. ಸೊ ಆಪ್ ಮೂರನೇ ಬಾರಿಗೆ ಆ, ಚುಕ್ಕಾಣಿಯನ್ನ ಹಿಡಿಯುತ್ತಾ ಅಥವಾ ದೆಹಲಿ ಆ, ಚುಕ್ಕಾಣಿಯನ್ನ ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ಹಿಡಿಯುತ್ತಾ, ಕೈ ಕಥೆ ಏನಾಗತ್ತೆ, ಈ ಎಲ್ಲ ಕುತೂಹಲ ಗರಿಗೆದರಿದೆ. ಆ ಎಲ್ಲ ಡೀಟೇಲ್ಸ್ ನ ನನ್ನ ಜೊತೆ ಶ್ರುತಿ ಕಿತ್ತೂರಿದ್ದಾರೆ, ನಾನು ನಿಮ್ಮ ಶ್ರೀಲಕ್ಷ್ಮಿ ಅಭಿಜಿತ್. ಈ ಎಲ್ಲ ಡೀಟೇಲ್ಸ್ ನ ನಿಮ್ಮ ಮುಂದೆ ಕ್ಷಣ ಕ್ಷಣದ ರೋಚಕ ಮಾಹಿತಿಯನ್ನ ನಿಮ್ಮ ಮುಂದೆ ಕೊಡ್ತೀವಿ. ಸೊ ನಾವು ನೋಡ್ತಾ ಹೋಗೋದಾದ್ರೆ ದೆಹಲಿ ಚುನಾವಣಾ ಫಲಿತಾಂಶಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇದೆ. ಎಂಟು ಗಂಟೆಗೆ ಆರಂಭ ಆಗುತ್ತೆ ಕೌಂಟಿಂಗ್. ಆ ನಂತರ ಗಮನಿಸಬೇಕಾಗತ್ತೆ ಏನಾಗುತ್ತೆ ಅನ್ನುವಂಥದ್ದು. ಈ ಸಾರಿ ಕುತೂಹಲ ಅಂತ ಅಂದ್ರೆ ಆಪ್ಗೆ ಮತ್ತೆ ಅಧಿಕಾರ ಸಿಗುತ್ತಾ ಇಲ್ವಾ ಅಂತ. ಕೇಜ್ರಿ ಕ್ರಾಂತಿ ಅಂತ್ಯ ಆಗತ್ತಾ, ಕಮಲ ಕಿಲಕಿಲ ಆಗತ್ತಾ? ಎಕ್ಸಿಟ್ ಪೋಲ್ಗಳೆಲ್ಲವೂ ಹೆಚ್ಚಿನ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ ಬಹುಮತ ಬರುತ್ತೆ ಅಂತ ಹೇಳಿದೆ. ಆದ್ರೆ ಏನಾಗತ್ತೆ? ಇಡೀ ದೇಶದ ಜನ ಈ ಸಾರಿ ದೆಹಲಿ ಚುನಾವಣಾ ಫಲಿತಾಂಶವನ್ನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗತ್ತೆ. ರಾಷ್ಟ್ರ ರಾಜಧಾನಿ ಗದ್ದುಗೆ ಆಪ್ಗ ಬಿಜೆಪಿಗ ಅನ್ನೋ ಕುತೂಹಲ ಗರಿಗೆದರಿದೆ. ಸೊ ಬಹಳ ಒಂದು ದೊಡ್ಡ ರಾಜಕೀಯ ವಿದ್ಯಮಾನ ಭಾರತದಲ್ಲಿ ಕಂಡಿರ್ತಕ್ಕಂಥದ್ದು ಆಪ್ ಪಕ್ಷ ನಿರ್ಮಾಣ ಆದಂತ ಸಂದರ್ಭ. ಸೊ ಅದೇನಾಗತ್ತೆ ಈಗ ಈಗ ಆಪ್ ಕತೆ ಏನಾಗುತ್ತೆ ಅನ್ನೋ ಕುತೂಹಲ ಇದೆ. ಕೇಜ್ರಿವಾಲ್ ಮುಂದುವರಿತಾರಾ ರಾಜಕಾರಣಿಯಾಗಿ, ಆಪ್ನಲ್ಲಿ ಮುಂದುವರಿತಾರಾ ಅಥವಾ ಬೇರೆ ಇನ್ನೇನಾದ್ರೂ ಆಗತ್ತಾ ಗೊತ್ತಿಲ್ಲ, ಏನೋ ಆಗ್ಬೋದು. ಈ ರಾಜಕೀಯ ಅನ್ನೋದು ಬಹಳ ಕುತೂಹಲಕಾರಿ ವಿಚಾರ. I A S ಅಧಿಕಾರಿಯಾಗಿದ್ದಂಥ ವ್ಯಕ್ತಿ ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ. ಆಪ್ ಎರಡು ಬಾರಿ ದೆಹಲಿಯಲ್ಲಿ ಗೆದ್ದು ಬರುತ್ತೆ. ಇಂಥದ್ದೊಂದು ರಾಜಕೀಯ ಪಕ್ಷ ಬರಬಹುದು ಅಂತ ಕನಸು ಮನಸ್ಸಿನಲ್ಲೂ ಬಿಜೆಪಿ ಕಾಂಗ್ರೆಸ್ ಎರಡೂ ಕೂಡ ಊಹೆನೆ ಮಾಡಿರ್ಲಿಲ್ಲ. ಅಣ್ಣಾ ಹಜಾರೆ ಚಳವಳಿಯ ಮುಖಾಂತರ ಕೇಜ್ರಿವಾಲ್ ಬಂದ್ರು, ಆನಂತರ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅರವತ್ತೇಳು ಸೀಟನ್ನು ಎಪ್ಪತ್ತಕ್ಕೆ ಅರವತ್ತೇಳು ಸೀಟ್ ಗೆಲ್ಲೋವರೆಗೂ ಕೂಡ ಹೋದ್ರು. ಸೊ ಹಾಗಾಗಿ ಏನ್ ಬೇಕಾದ್ರೂ ಆಗ್ಬೋದು ರಾಜಕೀಯದಲ್ಲಿ. ಸೊ ಈ ಸಾರಿ ಏನಾಗತ್ತೆ? ಬಿಜೆಪಿ ಬಹಳ ಬಹಳ ಹೋಪ್ ಇಟ್ಕೊಂಡಿದೆ ದೆಹಲಿ ಚುಕ್ಕಾಣಿಯನ್ನ ತಾವು ಹಿಡಿಲೇಬೇಕು ಅಂತ. ಯಾಕಂತಂದ್ರೆ ಬಿಜೆಪಿಗೆ ಈ ಸಾರಿ ಉತ್ತರ ಭಾರತದಲ್ಲಿ ನೋಡಿದ್ರೆ ದೆಹಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗತ್ತೆ. ದೆಹಲಿಯ ಚುಕ್ಕಾಣಿ ಹಿಡಿಯುವಂಥದ್ದು ಉದ್ದಕ್ಕೂ ನಾವು ಆ, ಆಪ್ ಮತ್ತು ಆ, ಕೇಂದ್ರ ಸರ್ಕಾರ ಅಂದ್ರೆ ಕೇಂದ್ರ ಬಿಜೆಪಿ ಸರ್ಕಾರದ ನಡುವಿನ ತಿಕ್ಕಾಟವನ್ನ ಗಮನಿಸ್ತಾ ಬಂದ್ವಿ. ವಿಶೇಷವಾಗಿ ದೆಹಲಿ ಪೊಲೀಸ್ ವಿಚಾರಕ್ಕೆ, ದೆಹಲಿಯ ಇತರೆ ಅನೇಕ ವಿಚಾರಕ್ಕೆ ಆ ತಿಕ್ಕಾಟವನ್ನ ಗಮನಿಸ್ತಾ ಬಂದ್ವಿ. ಹಾಗಾಗಿ ಅಲ್ಲಿ ಡಬಲ್ ಎಂಜಿನ್ ಸರ್ಕಾರ ತಂದುಕೊಳ್ಳೋದು ಬಿಜೆಪಿಗೆ ಬಹಳ ಮುಖ್ಯ ಆಗತ್ತೆ. ಏನಾಗತ್ತೆ ಕಾದು ನೋಡ್ಬೇಕಾಗಿದೆ.
ಬಹಳ ಕುತೂಹಲ ಇರೋದು ತ್ರಿಕೋನ ಸ್ಪರ್ಧೆ, Congress versus Aam Aadmi Party versus B J P ಅನ್ನುವಂಥ ಪರಿಸ್ಥಿತಿ. ಚುನಾವಣೋತ್ತರ ಸಮೀಕ್ಷೆಗಳೇನೋ ಈ ಬಾರಿ ಜನ ಬದಲಾವಣೆಯನ್ನ ಬಯಸಬಹುದು, ಅಂದ್ರೆ ಯಾರಿಗೂ ಕೂಡ ಕ್ಲೀನ್ ಆಗಿ ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿ ದೆಹಲಿಯ ಅಧಿಕಾರದ ಚುಕ್ಕಾಣಿ ಹಿಡಿಯಬಹುದು ಅನ್ನುವಂಥ ನಂಬರ್ ಕಾಣಿಸ್ತೇ ಹೋದ್ರೂ ಕೂಡ ಬಿಜೆಪಿ ಅತಿ ಹೆಚ್ಚಿನ ಸ್ಥಾನವನ್ನ ಈ ಬಾರಿ ಪಡೆಯಬಹುದು ಅನ್ನೋದು ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶವನ್ನ ಗಮನಿಸ್ತಾ ಇದ್ವಿ. ಆ ಚುನಾವಣೋತ್ತರ ಸಮೀಕ್ಷೆಗಳ ಫಲಿತಾಂಶವೇ ನಿಜವಾಗುತ್ತಾ? ಇದು ಕುತೂಹಲ ಇರೋದು. ಯಾಕಂದ್ರೆ ಬಹುತೇಕ ಬಾರಿ ಕೂಡ ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶ ನಿಜವಾಗಿಲ್ಲ. ಈಗ ಲೋಕಸಭೆಯ ಚುನಾವಣೆಯ ಫಲಿತಾಂಶಗಳನ್ನ ಗಮನಿಸಿದ್ವಿ, ಇವ ನಮ್ಮ ರಾಜ್ಯದ ಗಮನಿಸಿದ್ವಿ, ಬಹುತೇಕ ರಾಜ್ಯಗಳಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ ಆಗಿರೋದನ್ನ ಕೂಡ ಗಮನಿಸಿದ್ವಿ. ಹಾಗಾಗಿ ಈ ಬಾರಿ ಆ ವೇರಿಯೇಷನ್ ನೋಡೋದು ಸಿಗುತ್ತಾ ಫಲಿತಾಂಶದಲ್ಲಿ ಗೊತ್ತಿಲ್ಲ. ಮತ್ತೊಂದು ವಿಚಾರ, ದೆಹಲಿ ಜನ ಯಾವುದಕ್ಕೆ ಮಣೆ ಹಾಕಬಹುದು ಈ ಬಾರಿ ಅನ್ನೋದು ಬಹಳ ಕುತೂಹಲ ಆಗುತ್ತೆ. ಯಾಕಂದ್ರೆ ಹಲವು ವಿಷಯಗಳು ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿಗೆ ಕಾರಣ ಆಗಿರೋದು ಅಂದ್ರೆ ಯಮುನಾ ನದಿ ವಿಷ ಬೆರೆಸಿದ್ದಾರೆ ಅನ್ನುವಂತ ಗಂಭೀರ ಆರೋಪವನ್ನ ದೆಹಲಿ ಮಾಜಿ ಮುಖ್ಯಮಂತ್ರಿ arvind kejriwal ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದು ಯಾರಿಗೆ ಲಾಭ ತಂದ್ಕೊಡುತ್ತೆ ಅನ್ನೋದು ಬಹಳ ಕುತೂಹಲ.
ರೈಟ್.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಟೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಟೇಶ್, ಬಹಳ ಬಹಳ ಕುತೂಹಲ ಇದೆ, ಆ ಮತದಾರ ಯಾರಿಗೆ ಮಣೆ ಹಾಕಬಹುದು, ಯಾವ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಬಹುದು ಅಂತ. ಸಿದ್ಧತೆಗಳ ಹೇಗಾಗಿದೆ, ಕೌಂಟಿಂಗ್ ಎಷ್ಟೊತ್ತಿಗೆ ಪ್ರಾರಂಭ, ಅಲ್ಲಿನ ವಾತಾವರಣದ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಶ್ರುತಿ, ಖಂಡಿತ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಚುನಾವಣೆ ಏನ್ ನಡೀತು, ಚುನಾವಣೆಯ ಫಲಿತಾಂಶ ಇಂದು ಹೊರಬೀಳಲಿರುವಂತದ್ದು. ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಈ ಒಂದು ಕೌಂಟಿಂಗ್ ಕೂಡ ಆರಂಭ ಆಗಲಿರುವಂತದ್ದು. ಪ್ರಮುಖ ವಿಚಾರಗಳನ್ನ ಇಟ್ಟುಕೊಂಡು ಮೂರು ಪಕ್ಷಗಳು ಆ ಈ ಬಾರಿಯ ಚುನಾವಣೆಯನ್ನ ಎದುರಿಸಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲವನ್ನ ಕೂಡ ಕೆರಳಿಸಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಆ ಬಿಜೆಪಿ ಮತ್ತು ಆ ಎಎಪಿ ನಡುವೆ ಸಾಕಷ್ಟು ಪೈಪೋಟಿ ಇದೆ. ಯಾಕಂದ್ರೆ ಆ ಹಿಂದೆ ಕೂಡ ಈಗಾಗ್ಲೇ ಏನು ಹಲವು ಸಮೀಕ್ಷೆಗಳು ಕೂಡ ಬಿಜೆಪಿಯ ಪರ ಒಲವನ್ನ ತೋರಿಸಿರುವಂತದ್ದು. ಹಾಗಾಗಿ ಎಎಪಿ ಕೂಡ ತನ್ನ ಈ ತನ್ನ ಹೋರಾಟವನ್ನ ಇದೇ ರೀತಿ ಮುಂದುವರಿಸುತ್ತೆ ಎನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಪ್ರಮುಖವಾಗಿ ಕಳೆದ ಎರಡು ಬಾರಿ ಏನು ಎಎಪಿ ಗಳಿಸಿತ್ತು, ಈ ಬಾರಿ ಬಿಜೆಪಿ ಪ್ರಮುಖ ಪ್ರಮುಖವಾಗಿ ಆ ತನ್ನ ಅಸ್ತ್ರವನ್ನ ಬಳಸಿ ಆ ಹಲವು ಆರೋಪಗಳನ್ನ ಎದುರಿಸ್ತಾ ಇರ್ತಕ್ಕಂಥ ಎಎಪಿಯನ್ನ ಈ ಬಾರಿ ಮಣಿಸುತ್ತೆ ಎನ್ನುವಂಥದ್ದು ಕೂಡ ಸಮೀಕ್ಷೆಯಲ್ಲಿ ಹೊರಬಂದಿರತಕ್ಕಂಥದ್ದು. ಈಗಾಗಲೇ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಮತ ಎಣಿಕೆ ಆರಂಭ ಆಗುತ್ತೆ. ಏನು ಎಪ್ಪತ್ತ ಎಪ್ಪತ್ತು ಕ್ಷೇತ್ರಗಳಲ್ಲಿಯೂ ಕೂಡ ಘಟಾನುಘಟಿ ನಾಯಕರು ಈ ಬಾರಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಪ್ರಮುಖ ಕ್ಷೇತ್ರಗಳು, ಅದರಲ್ಲೂ ನವದೆಹಲಿ ಕ್ಷೇತ್ರ ಇರ್ಬೋದು, ಉತ್ತಮ್ ನಗರ್ ಇರ್ಬೋದು.
ನಟೇಶ್, ಈಗ ತಾವು ದೆಹಲಿಯಲ್ಲೇ ಇರೋದ್ರಿಂದ ಕೇಳ್ತಾ ಇದ್ದೀನಿ, ಮತದಾರರ ಒಲವು ಯಾರ ಕಡೆಗೆ, ಯಾವುದಕ್ಕೆ ಮಣೆ ಹಾಕಬಹುದು ಅನ್ನುವಂತ ಒಂದು ಅಂದಾಜು.
ಹಾಗೇನೆ
ಯಾಕಂದ್ರೆ ಹಲವು ವಿಚಾರಗಳು ದೊಡ್ಡ ಮಟ್ಟದ ವಿವಾದವನ್ನ ಸೃಷ್ಟಿ ಮಾಡಿದೆ, ಚರ್ಚೆಗೆ ಗ್ರಾಸ ಆಗಿರುವಂತಹ ಹಲವು ವಿಚಾರಗಳು. ಮೂರು ಪಕ್ಷಗಳು ಕೂಡ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೆ, ಗ್ಯಾರಂಟಿಗೆ ಮಣೆ ಹಾಕಬಹುದು ಆ ಭಾಗದ ಮತದಾರ ಅಂತ ಅನ್ಸುತ್ತಾ ಹೇಗೆ?
ಶ್ರುತಿ, ಖಂಡಿತ ಹಿಂದೆ ಏನು ಎಎಪಿ ಕೊಟ್ಟಂತ ಗ್ಯಾರಂಟಿ ಗ್ಯಾರಂಟಿಗಳೆಂದು ಗ್ಯಾರಂಟಿಗಳು ವರ್ಕೌಟ್ ಆಗಿದ್ದಂತೂ ಸತ್ಯ ದೆಹಲಿನಲ್ಲಿ. ಅದೇ ರೀತಿ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎರಡೂ ಪಕ್ಷಗಳು ಕೂಡ ಈ ಬಾರಿ ಗ್ಯಾರಂಟಿಯನ್ನ ಕೊಟ್ಟಿದ್ವು. ಒಂದಷ್ಟು ಭರವಸೆಗಳನ್ನ ಕೊಡುವ ಮೂಲಕ ದೆಹಲಿಯ ಜನರ ನಂಬಿಕೆಯನ್ನ ಉಳಿಸ್ಕೊಳ್ತೀವಿ ಎನ್ನುವಂತಹ ಮಾತನ್ನ ಮೂರು ಪಕ್ಷಗಳು ಹೇಳಿದ್ವು. ಅಂದ್ರೆ ಈ ಹಿಂದೆ ಕೊಟ್ಟಂತ ಗ್ಯಾರಂಟಿಗಳೇನಿದೆ, ತದನಂತರದಲ್ಲಿ ಯಾವ ಗ್ಯಾರಂಟಿಗಳನ್ನ ಕೊಡಬಹುದು ಎನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಭೆಗಳನ್ನ ಮಾಡಿ ಮೂರು ಪಕ್ಷಗಳು ತೀರ್ಮಾನವನ್ನ ತೆಗೆದುಕೊಂಡು ಒಂದಷ್ಟು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ವು. ಇದು ಕೂಡ ಎಎಪಿಗೆ ಎಫೆಕ್ಟ್ ಆಗುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಈ ಹಿಂದೆ ಕೊಟ್ಟಂತ ಭರವಸೆಗಳೇನಿದು, ಭರವಸೆಗಳನ್ನ ಒಂದಷ್ಟು ಭರವಸೆಗಳನ್ನ ಎಎಪಿ ಈಡೇರಿಸಿತ್ತು. ಆದ್ರೆ ಅದಕ್ಕಿಂತ ಹೆಚ್ಚಿನ ಭರವಸೆಗಳನ್ನ ಬಿಜೆಪಿ ಕೂಡ ಕೊಟ್ಟಿದೆ. ತದನಂತರದಲ್ಲಿ ಕಾಂಗ್ರೆಸ್ ಕೂಡ ಕೊಟ್ಟಿರುವಂತದ್ದು. ಆದ್ರೆ ಪ್ರಮುಖವಾಗಿ ಒಂದಷ್ಟು ಅಡ್ವಾಂಟೇಜಸ್ ಇದ್ರೆ ಒಂದಷ್ಟು ಡಿಸ್ಅಡ್ವಾಂಟೇಜ್ಗಳು ಕೂಡ ಈ ಒಂದು ಚುನಾವಣೆಯಲ್ಲಿ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈಗ ಎಎಪಿ ಕೊಟ್ಟಂತಹ ಆ ಒಂದಷ್ಟು ಭರವಸೆಗಳೇನಿದೆ ಅದನ್ನ ಹುಸಿಗೊಳಿಸಿದ್ದಾರೆ ಎನ್ನುವಂತ ಆರೋಪವನ್ನ ಆ ಏನು ನೇರವಾಗಿ ಬಿಜೆಪಿ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಮೈನಸ್ ಪಾಯಿಂಟ್ಸ್ ಗಳಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ನಾಯಕತ್ವದ ಕೊರತೆ ಬಿಜೆಪಿನಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಪ್ರಧಾನಿ Narendra Modi ನೇತೃತ್ವದಲ್ಲೇ ಚುನಾವಣೆ ಎದುರಿಸಿದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಎಎಪಿಯಲ್ಲಿ ಪ್ರಮುಖವಾಗಿ ಕೇಜ್ರಿವಾಲ್ ನೇತೃತ್ವದಲ್ಲಿ ಈ ಒಂದು ಚುನಾವಣೆಯನ್ನೇ ಎದುರಿಸಿರ್ತಕ್ಕಂಥದ್ದು.
Right
ಪ್ರಮುಖವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕತ್ವದಲ್ಲೂ ಒಂದಷ್ಟು ಗೊಂದಲಗಳಿರೋದ್ರಿಂದ BJP ಹಾಗೂ ಎಎಪಿ ನಡುವೆ ಸಾಕಷ್ಟು ಜಿದ್ದಾಜಿದ್ದನ ಪೈಪೋಟಿ ಇರ್ತಕ್ಕಂಥದ್ದು Shruti.
right right thank you Natesh ಡೀಟೇಲ್ಸ್ಗಾಗಿ. ನಮಸ್ಕಾರ ವೀಕ್ಷಕರೇ, ದೆಹಲಿ ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ರಾಷ್ಟ್ರ ರಾಜಧಾನಿಯ ಚುಕ್ಕಾಣಿ ಹಿಡಿಯೋರು ಯಾರು ಅನ್ನುವಂತಹ ಕುತೂಹಲ ದೇಶಾದ್ಯಂತ ಗರಿಗೆದರಿದೆ. ಸೊ ಆಪ್ ಮೂರನೇ ಬಾರಿಗೆ ಆ, ಚುಕ್ಕಾಣಿಯನ್ನ ಹಿಡಿಯುತ್ತಾ ಅಥವಾ ದೆಹಲಿ ಚುಕ್ಕಾಣಿಯನ್ನ ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ಹಿಡಿಯುತ್ತಾ, ಕೈ ಕಥೆ ಏನಾಗತ್ತೆ, ಈ ಎಲ್ಲ ಕುತೂಹಲ ಗರಿಗೆದರಿದೆ. ಆ ಎಲ್ಲ ಡೀಟೇಲ್ಸ್ ನ ನನ್ ಜೊತೆ ಶ್ರುತಿ ಕಿತ್ತೂರಿದ್ದಾರೆ, ನಾನು ನಿಮ್ಮ ಶ್ರೀಲಕ್ಷ್ಮಿ ಅಭಿಜಿತ್. ಈ ಎಲ್ಲ ಡೀಟೇಲ್ಸ್ ನ ನಿಮ್ಮ ಮುಂದೆ ಕ್ಷಣ ಕ್ಷಣದ ರೋಚಕ ಮಾಹಿತಿಯನ್ನ ನಿಮ್ಮ ಮುಂದೆ ಕೊಡ್ತೀವಿ. ಸೊ ನಾವು ನೋಡ್ತಾ ಹೋಗೋದಾದ್ರೆ ದೆಹಲಿ ಚುನಾವಣಾ ಫಲಿತಾಂಶಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇದೆ. ಎಂಟು ಗಂಟೆಗೆ ಆರಂಭ ಆಗುತ್ತೆ ಕೌಂಟಿಂಗ್. ಆ ನಂತರ ಗಮನಿಸಬೇಕಾಗತ್ತೆ ಏನಾಗುತ್ತೆ ಅನ್ನುವಂಥದ್ದು. ಈ ಸಾರಿ ಕುತೂಹಲ ಅಂತ ಅಂದ್ರೆ ಆಪ್ಗೆ ಮತ್ತೆ ಅಧಿಕಾರ ಸಿಗುತ್ತಾ ಇಲ್ವಾ ಅಂತ. ಕೇಜ್ರಿ ಕ್ರಾಂತಿ ಅಂತ್ಯ ಆಗತ್ತಾ, ಕಮಲ ಕಿಲಕಿಲ ಆಗತ್ತಾ? ಎಕ್ಸಿಟ್ ಪೋಲ್ಗಳೆಲ್ಲವೂ ಹೆಚ್ಚಿನ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ ಬಹುಮತ ಬರುತ್ತೆ ಅಂತ ಹೇಳಿದೆ. ಆದ್ರೆ ಏನಾಗತ್ತೆ, ಇಡೀ ದೇಶದ ಜನ ಈ ಸಾರಿ ದೆಹಲಿ ಚುನಾವಣಾ ಫಲಿತಾಂಶವನ್ನ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗತ್ತೆ. ರಾಷ್ಟ್ರ ರಾಜಧಾನಿ ಗದ್ದುಗೆ ಆಪ್ಗ ಬಿಜೆಪಿಗ ಅನ್ನೋ ಕುತೂಹಲ ಗರಿಗೆದರಿದೆ. ಸೊ ಬಹಳ ಒಂದು ದೊಡ್ಡ ರಾಜಕೀಯ ವಿದ್ಯಮಾನ ಭಾರತದಲ್ಲಿ ಕಂಡಿರ್ತಕ್ಕಂಥದ್ದು ಆಪ್ ಪಕ್ಷ ನಿರ್ಮಾಣ ಆದಂತ ಸಂದರ್ಭ. ಸೊ ಅದೇನಾಗತ್ತೆ ಈಗ ಈಗ ಆಪ್ ಕತೆ ಏನಾಗುತ್ತೆ ಅನ್ನೋ ಕುತೂಹಲ ಇದೆ.
ಕೇಜ್ರಿವಾಲ್ ಮುಂದುವರಿತಾರಾ ರಾಜಕಾರಣಿಯಾಗಿ, ಆಪ್ನಲ್ಲಿ ಮುಂದುವರಿತಾರಾ ಅಥವಾ ಬೇರೆ ಇನ್ನೇನಾದ್ರೂ ಆಗತ್ತಾ ಗೊತ್ತಿಲ್ಲ, ಏನೋ ಆಗ್ಬೋದು. ಈ ರಾಜಕೀಯ ಅನ್ನೋದು ಬಹಳ ಕುತೂಹಲಕಾರಿ ವಿಚಾರ. I A S ಅಧಿಕಾರಿಯಾಗಿದ್ದಂಥ ವ್ಯಕ್ತಿ ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ. ಆಪ್ ಎರಡು ಬಾರಿ ದೆಹಲಿಯಲ್ಲಿ ಗೆದ್ದು ಬರುತ್ತೆ. ಇಂಥದ್ದೊಂದು ರಾಜಕೀಯ ಪಕ್ಷ ಬರಬಹುದು ಅಂತ ಕನಸು ಮನಸ್ಸಿನಲ್ಲೂ ಬಿಜೆಪಿ ಕಾಂಗ್ರೆಸ್ ಎರಡೂ ಕೂಡ ಊಹೆನೆ ಮಾಡಿರ್ಲಿಲ್ಲ. ಅಣ್ಣಾ ಹಜಾರೆ ಚಳವಳಿಯ ಮುಖಾಂತರ ಕೇಜ್ರಿವಾಲ್ ಬಂದ್ರು, ಆನಂತರ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅರವತ್ತೇಳು ಸೀಟನ್ನು ಎಪ್ಪತ್ತಕ್ಕೆ ಅರವತ್ತೇಳು ಸೀಟ್ ಗೆಲ್ಲೋವರೆಗೂ ಕೂಡ ಹೋದ್ರು. ಸೊ.